ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ತಿಳ್ಕೊಂಡಿದ್ದೀನಿ. ನಾನಿವತ್ತು ಧನಿಯಾ ಪೌಡರ್ ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬಹುದು ಮತ್ತು ಆರೋಗ್ಯ ಕೂಡ ಒಳ್ಳೆಯದು. ನಾವು ಅಡುಗೆಗೆ ಬಳಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ನಾವೇ ಮನೇಲಿ ಮಾಡ್ಕೊಳ್ಳೋದ್ರಿಂದ. ನೋಡಿ, ನಾನಿಲ್ಲಿ ಆಲ್ರೆಡಿ ಒಂದು ಬಾಣಲಿ ಇಟ್ಕೊಂಡು ಧನಿಯಾ ಹುರ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಒಣಗಿಸಿ ಕ್ಲೀನ್ ಮಾಡಿ ತೊಗೊಂಡಿರೋ ಅಂಥದ್ದು. ಒಂದು ಕೆ ಜಿನ ಒಟ್ಟಿಗೆ ನಾವು ಹಾಕಿ ಹುರಿಯೋದ್ರಿಂದ ಅದೆಲ್ಲ ಚೆಲ್ಲುತ್ತೆ ಮತ್ತು ಇನ್ನೊಂದು ಬೇಗನೂ ನೀಟಾಗಿ ಆಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಮೂರು ಸರಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಸಪ್ರೇಟ್ ಸಪ್ರೇಟ್ ಸ್ವಲ್ಪ ಇದು ಮಾಡ್ಕೊತಾ ಇದ್ದೀನಿ. ತುಂಬ ಹುರಿಬೇಕು ಅಂತ ಅಲ್ಲ, ಇದು ಸ್ವಲ್ಪ ಬೆಚ್ಚಗಾದರೆ ಸಾಕಾಗತ್ತೆ. ಮತ್ತು ಈ ಪುಡಿನ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಒಂದು ಕಡಿಮೆ ಅಂದರೂ ನಾಲ್ಕರಿಂದ ಐದು ತಿಂಗಳು ಆರಾಮಾಗಿ ನಾವು ಇದನ್ನು ಬಳಸ್ಕೋಬಹುದು ಅಡುಗೆಗೆಲ್ಲ. ನೋಡಿ, ಇದು ಸ್ವಲ್ಪ ಹುರ್ಕೋಬೇಕಾಗತ್ತೆ, ಬೆಚ್ಚಗಾಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಹುರಿಯೋದ್ರಿಂದ ಏನಂದರೆ ಒಳ್ಳೆ ಬಣ್ಣ ಬರುತ್ತೆ ಮತ್ತು ಪುಡಿ ಒದಗುತ್ತೆ. ಹಾಗಾಗಿ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ, ಒಳ್ಳೆ ಧನಿಯಾ ತೊಗೋಬೇಕು, ಆವಾಗ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಧನಿಯಾದಲ್ಲಿ ಸಣ್ಣ ಧನಿಯಾದು ಬರುತ್ತೆ, ದಪ್ಪನೂ ಇರುತ್ತೆ. ನಾವು ನೋಡಿ ತೊಗೋಬೇಕಾಗತ್ತೆ. ಒಳ್ಳೆ ಘಮ ಬರೋವರೆಗೂ ನಾವು ಇರೋದು ಸಣ್ಣ ಉರಿಯೆಲ್ಲ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಒಟ್ಟಿಗೆ ಅಂತೂ ಹಾಕಿಲ್ಲ, ಮೂರು ಸರಿ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ನೀವು ಅಷ್ಟೇ ಒಂದು ಕೆ ಜಿ ಪುಡಿ ಅಂದರೆ ನಾವು ನಾಲ್ಕು ಜನ ಇರೋದ್ರಿಂದ ಹತ್ತತ್ರ ಒಂದು ಆರರಿಂದ ಏಳು ತಿಂಗಳು ಪುಡಿ ನಮಗಿದು ಸಾಕಾಗತ್ತೆ, ಒಂದು ಕೆ ಜಿ ಧನಿಯಾ ಪುಡಿ. ನೋಡಿ, ಈ ಥರ ಹುರ್ಕೋಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಬೆಚ್ಚಗಾಗಬೇಕು. ಇದು ಹುರಿದಿದ ತಕ್ಷಣ ನಾವು ಇದನ್ನು ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ. ಅದರಲ್ಲೇ ಇಟ್ಟರೆ ಸೀದು ಕೂಡ ಹೋಗ್ಬಿಡತ್ತೆ. ಹಾಗಾಗಿ ನಾನಿಲ್ಲಿ ದೊಡ್ಡದೊಂದು ಆಲ್ರೆಡಿ ಬೌಲ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಅದನ್ನು ಅರ್ವಾಣ ಅಂತೇಳಿ ಕರಿತೀವಿ. ಅದಕ್ಕೆ ಹಾಕಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಇವಾಗ ಇಷ್ಟು ಆದರೆ ಸಾಕಾಗತ್ತೆ ಇದು ಹುರಿದಿರೋ ಅಂಥದ್ದು. ನೋಡಿ, ನಾನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಮೂರು ಸಾರಿ ಹುರಿದಿರೋವಂಥದ್ದು ಸಂಪೂರ್ಣ ಒಂದು ಕೆ ಜಿನ ನಾನು ಇದಕ್ಕೆ ಹಾಕಿದ್ದೀನಿ. ತುಂಬ ಚೆನ್ನಾಗಾಗತ್ತೆ. ನಾನು ಇದಕ್ಕೇ ಕರ್ಬೇವಿನ ಸೊಪ್ಪನ್ನ ಒಣಗಿಸಿ ಇಟ್ಕೊಂಡಿರ್ತೀನಿ, ಯಾವಾಗಲೂ ಸ್ಟೋರ್ ಮಾಡಿಟ್ಟಿರೋದು. ಅದನ್ನು ಕೂಡ ಇದರೊಳಗಡೆಗೆ ಹಾಕ್ಕೊತಾ ಇದ್ದೀನಿ. ಧನಿಯಾಗೆ ಇನ್ನೇನು ಎಕ್ಸ್ಟ್ರಾ ನಾನು ಮಿಕ್ಸ್ ಮಾಡ್ಕೊಳ್ಳಲ್ಲ, ಕರಿಬೇವು ಬಿಟ್ಟರೆ ಇದಿಷ್ಟೇ. ಸೊ ಇದನ್ನು ಮನೇಲಂತೂ ನಾವು ಪೌಡ್ರ್ ಮಾಡ್ಕೊಳ್ಳೋಕ್ಕಾಗಲ್ಲ, ರಾಗಿ ಮಿಷಿನ್ಗೆ ಹೋಗಿಯೇ ನಾವು ತೊಗೊಂಡೋಗಿ ಪೌಡ್ರ್ ಮಾಡಿಸ್ಕೊಂಡು ಬರಬೇಕಾಗತ್ತೆ. ಸೊ ಇದು ಚೆನ್ನಾಗಿ ಹುರಿದಿದ ಮೇಲೆ ಹಾರಬೇಕು, ಇಲ್ಲಾಂದ್ರಲ್ಲಿ ಮಿಷಿನ್ಗೆಲ್ಲ ಅಂಟುತ್ತೆ ಅನ್ನೋದೊಂದು. ಹಾಗಾಗಿ ಇದನ್ನು ನಾನು ನೀಟಾಗಿ ಹುರಿದಾದ್ಮೇಲೆ ಸ್ವಲ್ಪ ಆರಿಸಿ ಆಮೇಲೆ ಮಿಷಿನಿಗೆ ತೊಗೊಂಡೋಗ್ತಿದ್ದೀನಿ. ಸ್ವಲ್ಪ ಕೈ ಆಡಿಸಿ ಇದು ಮಾಡಿದ್ರೆ ಬಿಟ್ಬಿಟ್ರೆ ಇದಾಗುತ್ತೆ. ಸೊ ನಾನು ಮಿಷಿನ್ಗೆ ಹೋಗಿ ಬಂದಿದ್ದಾಗಿತ್ತು. ನೋಡಿ, ನಾನು ನಿಮಗೆ ಪುಡಿ ತೋರಿಸ್ತೀನಿ. ನೋಡಿದ್ರಲ್ಲ ಎಷ್ಟು ಒಳ್ಳೆ ಕಲರ್ ಬಂದಿದೆ ಅಂತಂದರೆ ತುಂಬಾ ಚೆನ್ನಾಗಾಗತ್ತೆ ಕಲರ್ ಅಂತೂ.
ನೋಡಿದ್ರಲ್ಲ, ತುಂಬ ಚೆನ್ನಾಗಿರುತ್ತೆ ಬಣ್ಣ, ಘಮನೇ ಒಂಥರ ಚೆನ್ನಾಗಿ ಅನಿಸುತ್ತೆ. ಇದನ್ನು ಜಲ್ದಿ ಮಾಡಿ ನಾನು ರೆಡಿ ಮಾಡಿ ಇಟ್ಟಿರೋದು. ಒಂದು ಒಳ್ಳೆ ಡಬ್ಬ, ಚೆನ್ನಾಗಿ ಟೈಟಾಗಿರುವಂಥ ಡಬ್ಬಕ್ಕೆ ಫುಲ್ಲು ಸ್ಟೋರ್ ಮಾಡಿ ನಾವು ಇಟ್ಕೊಂಡ್ರೆ ಒಂದು ಆರು ತಿಂಗಳು ಬರುತ್ತೆ. ದಿನ ಬಳಸೋದಕ್ಕೆ ಒಂದು ಚಿಕ್ಕ ಡಬ್ಬಕ್ಕೆ ಹಾಕಿ ಉಳಿದಿದ್ದನ್ನು ನಾನು ಬೇರೆ ಡಬ್ಬಕ್ಕೆ ಹಾಕಿ ಇಟ್ಟಿ ಇಟ್ಕೊಂಡಿರ್ತೀನಿ ಯಾವಾಗಲೂ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಧನಿಯಾ ಪೌಡರ್ ಮಾಡೋದು. ನೀವು ಮನೇಲಿ ಹೀಗೆ ಟ್ರೈ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದ.